ಜುವೆಲರ್ಸ್ ಅಂಗಡಿಯಲ್ಲಿ ಆಭರಣಗಳ ಕದ್ದ ಐದು ಜನ ಮಹಿಳೆಯರನ್ನ ಬಂಧಿಸುವಲ್ಲಿ ಯಶಸ್ವಿಯಾದ ಚಿಂತಾಮಣಿ ಪೊಲೀಸರು. ಚಿಂತಾಮಣಿ ನಗರದ ಡಬಲ್ ರಸ್ತೆಯಲ್ಲಿರುವ ಸೌಂದರ್ಯ ಫ್ಯಾಷನ್ ಶೋರೂಮ್ ಅಂಡ್ ಜುವೆಲ್ಲರ್ಸ್ ಅಂಗಡಿಯಲ್ಲಿ ಬಟ್ಟೆ ತೆಗೆಯಲು ಹೋಗಿದ್ದ ಐದು ಜನ ಬುರ್ಕಾ ಧರಿಸಿದ್ದ ಹೆಂಗಸರು ಅಂಗಡಿಯಲ್ಲಿ ಹದಿನಾರು ಜೊತೆ ಕಿವಿ ಓಲೆಗಳು, ಒಟ್ಟು ಎಪ್ಪತ್ತೆಂಟು ಗ್ರಾಂ ತೂಕವಿರುವ ಬಾಕ್ಸ್ ಅನ್ನ ಕಳವು ಮಾಡಿಕೊಂಡು ಹೋಗಿದ್ದು, ಈ ಸಂಬಂಧ ಅಂಗಡಿ ಮಾಲೀಕರಾದ ಶ್ರೀ ರಾಜೇಶ್ ಬಿನ್ ಲೇಟ್ ಎಸ್ಆರ್ ನಾರಾಯಣಸ್ವಾಮಿ ಎಂಬುವವರ ದೂರಿನ ಮೇರೆಗೆ ಪ್ರಕರಣ ದಾಖಲಾಗಿರುತ್ತದೆ. ಈ ಪ್ರಕರಣದ ಪತ್ತೆಯ ಕಾರ್ಯಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಮಾನ್ಯ ಎಸ್ಪಿ ಸಾಹೇಬ್ರವರಾದ ಶ್ರೀ ಕುಶಾಲ್ ಚೌಕ್ಸಿ ಐಪಿಎಸ್ ರವರು ಮತ್ತು ಮಾನ್ಯ ಎಎಸ್ಪಿ ಸಾಹೇಬ್ರವರಾದ ಜಗನ್ನಾಥ್ ರೈ ಕೆಎಸ್ ಪಿಎಸ್ ರವರು ಹಾಗೂ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಸಾಹೇಬ್ರಾದ ಶ್ರೀ ಮುರಳೀಧರರವರ ಮಾರ್ಗದರ್ಶನದಲ್ಲಿ ಚಿಂತಾಮಣಿ ನಗರ ಪೊಲೀಸ್ ಠಾಣೆಯ ಶ್ರೀ ವಿಜಯಕುಮಾರ್ ರವರು ತನಿಖೆಯನ್ನ ಕೈಗೊಂಡು ಪತ್ತೆ ಕಾರ್ಯಕ್ಕೆ ಸಿಬ್ಬಂದಿಯವರನ್ನ ತಂಡವನ್ನ ರಚನೆ ಮಾಡಿದ್ದು, ಈ ತಂಡದವರು ಆರೋಪಿಗಳ ಬಗ್ಗೆ ಕಲೆ ಹಾಕಿ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮೇಲ್ಕಂಡ ಕಳವು ಪ್ರಕರಣದಲ್ಲಿ ಕಳವು ಮಾಡಿದ ಆರೋಪಿಗಳಾದ ಶ್ರೀಮತಿ ನಗ್ನಾ ಕೋಮ್ ಜಹೀರ್, ಇಪ್ಪತ್ತೈದು ವರ್ಷ, ಮುಸ್ಲಿಂ ಜನಾಂಗ, ಬೀಡಿ ಕಟ್ಟುವ ಕೆಲಸ, ಗಂಗಮ್ಮಪಾಳ್ಯ, ಕೋಲಾರ ನಗರ. ಶ್ರೀಮತಿ ಜರೀನಾ ಕೋಮ್ ಲೇಟ್ ತಾಜ್ಮುಲ್, ಮೂವತ್ತಾರು ವರ್ಷ, ಬೀಡಿ ಕಟ್ಟುವ ಕೆಲಸ, ಬಂಬೂ ಬಜಾರ್, ಕೋಲಾರ ನಗರ. ಶ್ರೀಮತಿ ನಗೀನಾ ಕೋಮ್ ಆಯೂಬ್, ನಲವತ್ತೈದು ವರ್ಷ, ಮನೆ ಕೆಲಸ, ಖಾತ್ರಿ ಮೊಹಲ್ಲಾ, ಗಂಗಮ್ಮಪಾಳ್ಯ, ಕೋಲಾರ ನಗರ. ಶ್ರೀಮತಿ ನವೀನಾ ಕೋಮ್ಲೇಟ್ ರಫೀವುಲ್ಲಾ, ಮೂವತ್ತು ವರ್ಷ, ಮುಸ್ಲಿಂ ಜನಾಂಗ, ಬೀಡಿ ಕಟ್ಟುವ ಕೆಲಸ, ಬಂಬೂ ಬಜಾರ್, ಅಮ್ಮವಾರಪೇಟೆ ಡೌನ್, ಕೋಲಾರ ನಗರ. ಶ್ರೀಮತಿ ಮುಬೀನಾ ಕೋಮ್ ಸಲೀಂ, ಇಪ್ಪತ್ತೈದು ವರ್ಷ, ಮುಸ್ಲಿಂ ಜನಾಂಗ, ಮನೆ ಕೆಲಸ, ಅಂಬೇಡ್ಕರ್ ನಗರ, ಕೋಲಾರ ನಗರ ರವರನ್ನ ಪತ್ತೆ ಮಾಡುವ ಮಾಡಿ ಈ ಪ್ರಕರಣದಲ್ಲಿ ಕಳುವಾಗಿದ್ದ ಬಂಗಾರದ ಒಡವೆಗಳ ಪೈಕಿ ಸುಮಾರು ಏಳು ಲಕ್ಷ ರೂಗಳ ಬೆಲೆ ಬಂಗಾರದ ಓಲೆಗಳನ್ನ ಆರೋಪಿಗಳಿಂದ ಅಮಾನತುಪಡಿಸಿರುತ್ತಾರೆ. ಸುಮಾರು ಎಪ್ಪತ್ತು ತೂಕದ ಆರೋಪಿಗಳನ್ನ ಮತ್ತು ಕಳುವಾದ ಬಂಗಾರದ ಒಡವೆಗಳನ್ನ ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿರುತ್ತಾರೆ. ಈ ಕಾರ್ಯಾಚರಣೆಯು ಮಾನ್ಯ ಎಸ್ಪಿ ಸಾಹೇಬ್ರು ಮತ್ತು ಎಎಸ್ಪಿ ಸಾಹೇಬ್ರು ಹಾಗೂ ಮಾನ್ಯ ಡಿವೈಎಸ್ಪಿ ಸಾಹೇಬ್ರ ಮಾರ್ಗದರ್ಶನದಲ್ಲಿ ಅಧಿಕಾರಿಗಳಾದ ಚಿಂತಾಮಣಿ ನಗರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಪಿಎಸ್ಐ ಪ್ರಕಾಶ್ ಮತ್ತು ಸಿಬ್ಬಂದಿಯವರಾದ A S I Shankarappa, K C H C one ninety eight Manjunatha, H C ನೂರ ಎಪ್ಪತ್ತಾರು ಮುನಿರಾಜು, ಎಚ್ಸಿ ನಲವತ್ತೊಂದು ಜಗದೀಶ, ಪಿಸಿ ನೂರ ಎಂಬತ್ತೈದು ಶ್ರೀ ಶ್ರೀನಿವಾಸ ಮೂರ್ತಿ, ಪಿಸಿ ಐನೂರ ಐವತ್ತೊಂದು ಲೋಕೇಶ್, ಪಿಸಿ ನೂರ ತೊಂಬತ್ತೇಳು ಅಂಬರೀಷ, ಪಿಸಿ ಐನೂರ ಎಂಬತ್ತೆಂಟು ಗಿರೀಶ್, ಪಿಸಿ ಐನೂರ ಎಪ್ಪತ್ಮೂರು ಸುರೇಶ್, ಎಪಿಸಿ ಒಂಬತ್ತು ಸತೀಶ್ ರವರು ಪಾಲ್ಗೊಂಡಿರುತ್ತಾರೆ. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ Chikkaballapur district Chintamani town police station ಲಿಮಿಟ್ಸಲ್ಲಿ last year twenty first July twenty twenty ಫೋರ್ಗೆ ಒಂದು ಕಳ್ಳತನ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ನಾವು.
ಕೈ ಕೈ ಎತ್ತು. ಅಣ್ಣ, ನಾನು camera touch ಮಾಡಬೇಡ.
ಆಲ್ಮೋಸ್ಟ್ ಒನ್ ಇಯರಿಂದ ಜಾಸ್ತಿ ಆಗಿದೆ ಈಗ ಅದು. ಸೊ ಈ ಕೇಸಲ್ಲಿ ಬೇಸಿಕ್ಲಿ ಬಿ ಡಬಲ್ ರೋಡಲ್ಲಿ ಒಂದು ಅಂಗಡಿ ಇದೆ, ಸೌಂದರ್ಯ ಫ್ಯಾಷನ್ ಆ್ಯಂಡ್ ಮೊಬೈಲ್ಸ್. ಆ ಅಂಗಡಿಯಲ್ಲಿ ಬಟ್ಟೆ ಮತ್ತು ಈ ಗೋಲ್ಡ್ ಐಟಮ್ಸ್ ವಗೇರ, ಮೊಬೈಲ್ ಐಟಮ್ಸ್ ವಗೇರ ಇದು ಎಲ್ಲ ಸಿಗುತ್ತೆ. ಆ ಅಂಗಡಿಯಲ್ಲಿ ಕಂಪ್ಲೇನೆಂಟ್ ಪ್ರಕಾರ ಐದು ಜನ ಲೇಡೀಸ್ ಬುರ್ಕಾ ಹಾಕಿ ಬಂದಿದ್ದಾರೆ ಆ ದಿನ ಈವ್ನಿಂಗ್ ಟೈಮಲ್ಲಿ, ಮಧ್ಯಾಹ್ನ ಟೈಮಲ್ಲಿ.
ಮೊಬೈಲ್ ಹತ್ರ ಬಿಡು ಬಿಡ.
ಆಮೇಲೆ ಬ- ಬ- ಬಟ್ಟೆ ವಗೇರ ನೋಡ್ತಾ ಇತ್ತು. ಅದೇ ಟೈಮ್ಗೆ ಅಟೆನ್ಷನ್ ಡೈವರ್ಟ್ ಮಾಡಿ ಆ, ಒಂದು ಬಾಕ್ಸ್, ಈ ಇಯರಿಂಗ್ಸ್ ಇತ್ತು ಆ ಬಾಕ್ಸಲ್ಲಿ, ಗೋಲ್ಡ್ದು ಇಯರಿಂಗ್ಸ್ ಇತ್ತು. ಅದನ್ನು ಕಳ್ಳತನ ಮಾಡಿಕೊಂಡು ಅವರು ಹೋಗಿದ್ದಾರೆ ಈ ಥರ ಅದನ್ನು ಈವ್ನಿಂಗ್ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ನಾನು ಕೂಡ ಬಂದು ಡಿ ವೈ ಎಸ್ ಪಿ ವಗೇರ ಜೊತೆ ಹೋಗಿ ಭೇಟಿ ಮಾಡಿದ್ದೀವಿ. ಅಂಗಡಿಯಲ್ಲಿ ನಾವೆಲ್ಲ ಚೆಕ್ ಮಾಡಿದ್ದೀವಿ, ಆ, ಸುಮಾರು ಎಫರ್ಟ್ ಮಾಡಿದ್ದೀವಿ. ಆಮೇಲೆ ಈಗ ನಮಗೆ ಈ ಕೇಸ್ದು ಆರೋಪಿ ಐದು ಜನ ಲೇಡೀಸ್ ಯಾರು ಇದ್ದಾರೆ, ಅವರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಸೊ ಅವರಿಂದ ನಾವು ಫುಲ್ ರಿಕವರಿ ಕೂಡ ಮಾಡಿದ್ದೀವಿ. ಟೋಟಲ್ ಆ ಟೈಮ್ಗೆ last year seventy eight grams gold ಹೋಗಿದೆ, ಗೋಲ್ಡ್ ಇಯರಿಂಗ್ಸ್ ಹೋಗಿದೆ, ಫುಲ್ ಬಾಕ್ಸ್ ಹೋಗಿದೆ ಈ ಥರ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಅಣ್ಣ, ಕೈ ಹಿಂದೆ ತಗೋ.
ಬಾಕ್ಸ್ದು ರಿಕವರಿ ಮಾಡಿದ್ದೀವಿ. ಜೊತೆಗೆ ಇಯರಿಂಗ್ಸ್ ಕೂಡ ಇಂಟ್ಯಾಕ್ಟ್ ಸಿಕ್ಕಿದೆ. ಸೆವೆಂಟಿ ಗ್ರಾಮ್ಸ್ ಗೋಲ್ಡ್ದು ರಿಕವರಿ ಆಗಿದೆ ಈ ಕೇಸಲ್ಲಿ. ಆ, ಜೊತೆಗೆ ಐದು ಜನ ಆರೋಪಿ ಯಾರು ಇದ್ದಾರೆ, ಆ, ನಗಮಾ, ಜರೀನಾ, ನಗೀನಾ, ನವೀನಾ ಮತ್ತು ಮುಬೀನಾ, ಈ ನಾ ಐದು ಜನ ಲೇಡೀಸ್ಗೆ, ಇವರು ಎಲ್ಲ ಐದು ಜನ ಕೋಲಾರದವರು, ಅವ್ರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇಂಟರ್ಗೇಷನ್ ಟೈಮಲ್ಲಿ ನಮಗೆ ಇದು ಕೂಡ ಗೊತ್ತಾಗಿದೆ, ಬಂಗಾರಪೇಟೆಯಲ್ಲಿ ಆ, ಕೂಡ ಲಾಸ್ಟ್ ಮಂತ್ ಅಲ್ಲಿ ಅಲ್ಲಿ ಕೂಡ ಈ ಥರ ಅಟೆಂಪ್ಟ್ ಮಾಡಿದ್ದಾರೆ. ಆ, ಅಲ್ಲಿ ಕೂಡ ಇವರ ಮೇಲೆ ಕೇಸ್ ರಿಜಿಸ್ಟರ್ ಆಗಿ ಅವರಿಗೆ ಅಲ್ಲಿ ಕೂಡ ಅರೆಸ್ಟ್ ಮಾಡಿದ್ದಾರೆ. ಇದು ಕೂಡ ನಮಗೆ ಗೊತ್ತಾಗಿದೆ ಈಗ.
ಇವ್ರ ಇನ್ಮೇಲೆ
ಆ, ಕೋಲಾರ್ದು ಕೋಲಾರಲ್ಲಿ ಇವರದು ವಾಸ ಇದೆ. ಬೀಡಿ ರೋಲಿಂಗ್ ವಗೇರದು ಕೆಲಸ ಮಾಡ್ತಾರೆ ಇವರು ಎಲ್ಲರೂ. ಆ, ಮತ್ತೆ ಆ, ಬಂಬು ಬಜಾರ್ ಕೋಲಾರಲ್ಲಿ ಇವರದು ವಾಸ ಐದು ಜನದು. ಫ್ಯಾಮಿಲಿ ವಗೇರ ಜೊತೆಗೆ ಇದ್ದಾರೆ. ಬಟ್ ಎಲ್ಲರದು age twenty five to forty ಒಳಗಡೆ ಇದೆ ಎಲ್ಲರದು ಐದು ಜನ.
ಸರ್ ಕೈ.
ಇವರು ಐದು ಜನ ಬುರ್ಗಾ ಹಾಕಿ ಬಂದಿದ್ದಾರೆ. ಅದನ್ನ ನಮ್ಮಲ್ಲಿ ಅದೇ ತರ ಬಂಗಾರಪೇಟೆಯಲ್ಲಿ ಕೂಡ ಅದೇ ತರ ಮಾಡಿದ್ದಾರೆ. ಸೇಮ್ ಇವರದು ಮಾಡಲ್ಸ್ ಹೇಗೆ ತರ ಆ, ಎಲ್ಲರೂ ಆ, ಒಂದೇ ಗಾಡಿಯಲ್ಲಿ ಜೊತೆಗೆ ಬರ್ತಾರೆ ಆ, ಕೋಲಾರಿಂದ. ಮತ್ತೆ ಒಬ್ರು ಆಟೋ ಡ್ರೈವರ್ ಇದ್ದಾರೆ, ಇವರಿಗೆ ಹೆಲ್ಪ್ ಮಾಡ್ತಾರೆ. ಆಟೋ ಅಲ್ಲಿ ಬರ್ತಾರೆ, ಸುಮಾರು ಟೈಮ್ಸ್ ಬಸ್ಸಲ್ಲಿ ಬರ್ತಾರೆ. ಎಲ್ಲರೂ ಬುರ್ಕಾ ಹಾಕಿ ಬರ್ತಾರೆ. ಬುರ್ಕಾ ಹಾಕಿ ಅಂಗಡಿಯಲ್ಲಿ ಬಂದು ಐಟಮ್ಸ್ ವಗೇರ ಕೇಳ್ತಾರೆ ಅಂಗಡಿಯಲ್ಲಿ, ಮತ್ತೆ ನೋಡ್ಕೊಳ್ತಾರೆ ಯಾವ ಜಾಗ ವ್ಯಾಲ್ಯೂಬಲ್ ಐಟಮ್ಸ್ ಇದೆ. ಮತ್ತೆ ಸಿನ್ಸ್ ಐದಾರು ಜನ ಇದೆ, ಸೊ ಅವರು ಬೇರೆ ಬೇರೆ ಡಿಮಾಂಡ್ ಮಾಡ್ತಾರೆ. ಶಾಪ್ ಕೀಪರ್ದವರಿಗೆ, ಶಾಪ್ ಓನರ್ ವಗೇರಾಗೆ ಮೈಂಡ್ ಡೈವರ್ ಡೈವರ್ಟ್ ಮಾಡ್ತಾರೆ, ಅಟೆನ್ಷನ್ ಡೈವರ್ಟ್ ಮಾಡ್ತಾರೆ. ಆ ಟೈಮ್ಗೆ ಟೈಮ್ ನೋಡಿ ಇದು ಕಳ್ಳತನ ಮಾಡ್ತಾರೆ. ಸೊ ಅದೇ ಥರ ಸೇಮ್ ಆಯಿತು ನಮ್ಮಲ್ಲಿ ಕಳ್ಳತನ ಕೂಡ. ಸಿ ಸಿ ಟಿ ವಿಯಲ್ಲಿ ಕೂಡ ಎಲ್ಲ ರೆಕಾರ್ಡ್ ಆಯಿತು. ಸಿ ಸಿ ಟಿ ವಿಯಲ್ಲಿ ಕೂಡ ಫುಲ್ ಫುಟೇಜ್ ಇದೆ ಕಿ ಶಾಪ್ ಕೀಪರ್ ಜೊತೆಗೆ ಆ, ಬೇರೆ ಏನು ಐಟಮ್ ತೋರಿಸ್ತಾ ಇದ್ದಾರೆ ಕಿ ಈ ಐಟಮ್ ತೋರಿಸಿ ಶೆಲ್ಫ್ ಇಂದ, ಈ ತರ ಅವರಿಗೆ ಇಶಾರಾ ಮಾಡ್ತಾರೆ. ಮತ್ತೆ ಬೇರೆ ಜನ ಸೈಡಲ್ಲಿ ನಿಂತ್ಕೊಂಡು ಈ ಗೋಲ್ಡ್ ಐಟಮ್ ಕಳ್ತನ ಮಾಡ್ತಾರೆ. ಈ ತರ ಅವರದ್ದು ಮಾಡರ್ಸ್ ಇದೆ.
ಬೇರೆ ಎಲ್ಲದು.
ಆಗಸ್ಟ್ ಅಲ್ಲಿ ಫೋರ್ಟೀನ್ತ್ ಆಗಸ್ಟ್ಗೆ ರಿಜಿಸ್ಟರ್ ಆಗಿದೆ. ಆ ಕೇಸಲ್ಲಿ ಇವರು ಸಿಕ್ಸ್ ಫಿಫ್ಟಿ ಗ್ರಾಮ್ಸ್ದು ಕಳ್ಳತನ ಮಾಡಿದ್ದಾರೆ ಗೋಲ್ಡ್ದು. ಅದು ಕೂಡ ಇವರಿಂದ ರಿಕವರಿ ಆಗಿದೆ.
Sir, one year.
ವಾಸ ಎಲ್ಲಾರ್ದು ಕೋಲಾರಲ್ಲಿ ಇದೆ. ಈಗ ನಮಗೆ ಈ ಬಂಗಾರಪೇಟೆ ಕೇಸಲ್ಲಿ ಲಾಸ್ಟ್ ತಿಂಗಳು ಮಾಡಿದ್ದಾರೆ. ಆ ಕೇಸಲ್ಲಿ ಇವರದು ಪಾರ್ಟ್ ಇದೆ, ಅದು ನಮಗೆ ಗೊತ್ತಾಗಿದೆ. ಬೇರೆ ಯಾವುದು ಕೇಸಲ್ಲಿ ಪಾತ್ರ ಇದೆ ಇವರದು, ಪೂರ್ತಿ ಒಂದು ವರ್ಷ ಆಗಿದೆ. ಅದು ಕೂಡ ನಾವು ಇಂಟರೋಗೇಷನ್ ಟೈಮಲ್ಲಿ ಪತ್ತೆ ಮಾಡ್ತೀವಿ.
ಯಾವ ರೀತಿ?
ಲಾಸ್ಟ್ ಇಯರ್ ಕಳ್ತನ ಆಯಿತು. ಆ ಟೈಮಿಂದ ರೆಗ್ಯುಲರ್ ಆಗಿ ನಾವು ಫಾಲೋ ಅಪ್ ಮಾಡ್ತಾ ಇತ್ತು. ಆ, ಬ- ಬ- ಯಾವ ಯಾವ ಜಾಗ ಈ ಥರ ಕಳ್ಳತನ ಆಗಿದೆ, ಅದು ಕೂಡ ನಾವು ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ. ಮತ್ತು ನಮ್ಮ ಕ್ರೈಮ್ ಟೀಮ್ ಮತ್ತು ನಮ್ಮ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ಸ್ ಎಲ್ಲರೂ ರೆಗ್ಯುಲರ್ ರಿವ್ಯೂ ಮಾಡಿದ್ದಾರೆ. ಸೊ ಆಮೇಲೆ ನಮಗೆ ಸ್ವಲ್ಪ ದಿನ ಹಿಂದೆ ಆ, ಮಾಹಿತಿ ಸಿಕ್ಕಿತ್ತು ಕಿ ಈ ಥರ ಬಂಗಾರಪೇಟೆಯಲ್ಲಿ ಕೂಡ ಈ ಥರದ್ದು ಕೇಸ್ ಆಗಿದೆ. ಜೊತೆಗೆ ನಾವು ಆ ಟೈಮ್ಗೆ ಲಾಸ್ಟ್ ಇಯರ್ ಏನು ಮೊಬೈಲ್ ಲೊಕೇಶನ್ಸ್, ಟವರ್ ಡಂಪ್ ವಗೇರ ಯಾರು ಯಾರ್ಯಾರ ನಂಬರಲ್ಲಿ ಯೂಸ್ ಆಗಿದೆ, ಅದು ಎಲ್ಲ ಮಾಹಿತಿ ಏನೇನು ಕಲೆಕ್ಟ್ ಮಾಡಿದ್ದೀವಿ. ಈ ವರ್ಷದ ಕೇಸಲ್ಲಿ ಜೊತೆಗೆ ಅದನ್ನು ಮ್ಯಾಚ್ ಮಾಡಿ ನಮಗೆ ಗೊತ್ತಾಗಿದೆ. ಆ, ಅಂದರೆ ಬೇಸಿಕಲಿ ಯಾವಾಗ ಬಂಗಾರಪೇಟೆಯಲ್ಲಿ ಆ್ಯಕ್ಚುಲಿ ಇವರು ಅರೆಸ್ಟ್ ಆಯಿತು, ಆ ಟೈಮ್ಗೆ ನಮಗೆ ಗೊತ್ತಾಗಿಲ್ಲ ಈ ಇವರು ಕೂಡ ನಮ್ಮಲ್ಲಿ ಕೂಡ ಮಾಡಿದ್ದಾರೆ. ಬಟ್ ನಾವು ಅವರಿಂದ ಡಾಟಾ ಕಲೆಕ್ಟ್ ಮಾಡಿ ಕಿ ಅವರಿಂದ ಈ ಥರ ಕೇಸ್ ಆಗಿದೆ, ಅವರಿಂದ ಡಾಟಾ ಕಲೆಕ್ಟ್ ಮಾಡಿ ನಮ್ಮ ಡಾಟಾ ಜೊತೆ ಮ್ಯಾಚ್ ಮಾಡಿದ್ದೀವಿ. ಆಮೇಲೆ ನಮಗೆ ಗೊತ್ತಾಯಿತು ಕಿ ಇವರದು ನಮ್ಮಲ್ಲಿ ಕೂಡ ಅದೇ ಥರ ಮೂಮೆಂಟ್ ಇತ್ತು. ಆಮೇಲೆ ನಾವು ಅರೆಸ್ಟ್ ಮಾಡಿ ಬಂದಿದ್ದೀವಿ ಅವರಿಗೆ.
ಗೋಲ್ಡ್.
ಅವರಿಗೆ ಕೊಟ್ಟಿದ್ದಾರೆ ಶ್ರೀನಿವಾಸಪುರ ಹತ್ರ. ಆ, ಅವರಿಂದ ನಾವು ರಿಕವರಿ ಮಾಡಿ ಬಂದಿದ್ದೀವಿ. ಅವರು ಕೋಪರೇಟ್ ಮಾಡಿದ್ದಾರೆ. ಕೋಪರೇಟ್ ಮಾಡ್ತಾ ಇಲ್ಲ ಅವ್ರ ಮೇಲೆ ಕೂಡ ಕೇಸ್ ಆಗುತ್ತೆ.
ಭಾಳ ಸಂತೋಷ ಆಗ್ತಾ ಇದೆ sir, each and every person.
ಒಂದು ವರ್ಷದ ನಂತರ ಸಿಕ್ಕಿರೋದಲ್ವ?
ಒಂದು ವರ್ಷ ಮೂರು ತಿಂಗಳಾಯ್ತು ಸರ್.
ಕನ್ಫರ್ಮ್ ಇತ್ತಾ ನಿಮಗೆ?
ಸರ್, ಮೊನ್ನೆ ಮೊನ್ನೆವರೆಗೂ ಇತ್ತು, ಬಟ್ ಇದ್ದೇ ಕಾನ್ಫಿಡೆನ್ಸ್, ದೇವ್ರ ಮೇಲೆ ನ- ಖಂಡಿತ ನಂಬಿಕೆ ಇದೆ. ಸಾಹೇಬರು, ಡಿ ವೈ ಎಸ್ ಪಿ ಸಾಹೇಬರು. Showroom and gold shop, double road, Chintamani, before police station ಇತ್ತು, ಅದ್ರ ಪಕ್ಕದ್ದು ಎರಡನೇ ಅಂಗಡಿ ಸರ್.
ಯಾವಾಗ ಕಳ್ತನ ಆಗಿದೆ?
ಸರ್, ಒಂದು ವರ್ಷ ನಾಲ್ಕು ತಿಂಗಳಾಯಿತು. Two thousand twenty four seventh month, ಏಳನೇ ತಿಂಗಳಲ್ಲಿ ಆಗಿದ್ದು. ನಂಗೆ ಲಾಸ್ಟ್ ಮಂತ್ವರೆಗೂ ತುಂಬಾ ಇದಿತ್ತು. ದೇವ ಒಳ್ಳೆ ಪ್ರತಿಯೊಬ್ಬ ಆ, ನಮ್ಮ Chintamani police department, each and every ಪ ಈಚ್ ಆ್ಯಂಡ್ ಎವ್ರಿ ಪರ್ಸನ್ಗೆ ತುಂಬ ಧನ್ಯವಾದಗಳು. ಒಳ್ಳೆ ಕೆಲಸ ಮಾಡಿದ್ದಾರೆ. Hundred percent result, hundred percent result sir.
ನಿಮ್ಮ ಹೆಸರು?
ರಾಜೇಶ್ ಅಂತ, ರಾಜೇಶ್.